ತರ್ಕಕ್ಕೆ ಸಿಗದವನಿಗೆ ತರ್ಕ ಮಾಡಿ ಪ್ರಯೋಜನವಿಲ್ಲ. ತರ್ಕಕ್ಕೆ ಸಿಗದವನಿಗೆ ತರ್ಕ ಮಾಡಿ ಪ್ರಯೋಜನವಿಲ್ಲ ಎಂಬ ಈ ಕನ್ನಡ ಗಾದೆ ಮಾತಿನ ಸಂಪೂರ್ಣ ವಿಸ್ತರಣೆ ಇಲ್ಲಿದೆ. ಗಾದೆ ಮಾತಿನ ಅರ್ಥ: ತರ್ಕ, ತರ್ಕ, ಯುಕ್ತಿ, ಸರಿಯಾದ ಕಾರಣ, ತರ್ಕಬದ್ಧವಾದ ವಾದ. ಸಿಗದವನು, ಸಿದಾಗವನು ಅರ್ಥ ಮಾಡಿಕೊಳ್ಳಲು, ಒಪ್ಪಿಕೊಳ್ಳಲು ಅಥವಾ ಗ್ರಹಿಸಲು ಸಾಧ್ಯವಾಗದ ವ್ಯಕ್ತಿ. ಪ್ರಯೋಜನವಿಲ್ಲ, ಪ್ರಯೋಜನವಿಲ್ಲ, ಉಪಯೋಗವಿಲ್ಲ, ವ್ಯರ್ಥ. ಸರಳ ಅರ್ಥ: ಯಾರಿಗೆ ನೀವು ಹೇಳುವ ಮಾತು, ಕಾರಣ ಅಥವಾ ಯುಕ್ತಿಗಳು ತಲುಪುವುದಿಲ್ಲವೋ ಅಥವಾ ಯಾರು ತಿಳಿದು ಉದ್ದೇಶಪೂರ್ವಕವಾಗಿ ಸತ್ಯವನ್ನು ಸ್ವೀಕರಿಸಲು ಸಿದ್ಧರಿಲ್ಲವೋ ಅಂಥವರೊಂದಿಗೆ ವಾದ ಮಾಡುವುದು ಅಥವಾ ತರ್ಕಕ್ಕೆ ಇಳಿಯುವುದು ಸಂಪೂರ್ಣವಾಗಿ ನಿಷ್ಪ್ರಯೋಜಕ, ವೇಸ್ಟ್ ಮತ್ತು ನಿಮ್ಮ ಸಮಯದ ವ್ಯರ್ಥ. ಸಂಪೂರ್ಣ ವಿಸ್ತರಣೆ ಮತ್ತು ವಿವರಣೆ. ಒಂದು. ವ್ಯರ್ಥ ಪ್ರಯತ್ನದ ಸೂಚನೆ. ಬುದ್ಧಿವಂತರು, ವಿಚಾರಶೀಲರು ಮತ್ತು ವಿವೇಕವುಳ್ಳವರು ಯಾವಾಗಲೂ ಕಾರಣ ಮತ್ತು ಫಲಿತಾಂಶದ ಕಾಸ್ ಅಂಡ್ ಎಫೆಕ್ಟ್ ಆಧಾರದ ಮೇಲೆ ಸತ್ಯವನ್ನು ಅರಿತುಕೊಳ್ಳಲು ಪ್ರಯತ್ನಿಸುತ್ತಾರೆ. ಆದರೆ ಕೆಲವರು ತಮ್ಮ ಪೂರ್ವಗ್ರಹಗಳು, ಹಠಮಾರಿ ಸ್ವಭಾವ ಅಥವಾ ಅಜ್ಞಾನದಿಂದಾಗಿ ಯಾವುದೇ ತರ್ಕಬದ್ಧವಾದ ಸತ್ಯವನ್ನು ಒಪ್ಪಿಕೊಳ್ಳಲು ಸಿದ್ಧರಿರುವುದಿಲ್ಲ. ಅಂಥವರ ಮನವೊಲಿಸಲು ಗಂಟೆಗಟ್ಟಲೆ ಮಾತನಾಡುವುದಾಗಲಿ, ದೃಷ್ಟಾಂತಗಳನ್ನು ಕೊಡುವುದಾಗಲಿ ವ್ಯರ್ಥ. ಎರಡು. ಶಕ್ತಿಯ ಸಂರಕ್ಷಣೆ. ಈ ಗಾದೆ ಮಾತು ನಿಮ್ಮ ಶಕ್ತಿ ಮತ್ತು ಸಮಯವನ್ನು ಉಳಿಸಿಕೊಳ್ಳಲು ನೀಡುವ ಸಲಹೆಯಾಗಿದೆ. ಒಬ್ಬ ವ್ಯಕ್ತಿ ತರ್ಕಕ್ಕೆ ತೆರೆದುಕೊಳ್ಳದಿದ್ದಾಗ ಅವನೊಂದಿಗೆ ವಾದ ಮಾಡಿದರೆ ಮಾನಸಿಕ ಒತ್ತಡ, ಕೋಪ ಮತ್ತು ನಿರಾಶೆ ಉಂಟಾಗುವುದೇ ಹೊರತು ಯಾವುದೇ ಧನಾತ್ಮಕ ಫಲಿತಾಂಶ ದೊರೆಯುವುದಿಲ್ಲ. ಮೂರು. ಜ್ಞಾನದ ಮೌಲ್ಯ. ಜ್ಞಾನ, ಯುಕ್ತಿ ಮತ್ತು ಸತ್ಯದ ಮಾತುಗಳು ಅವುಗಳ ಮೌಲ್ಯವನ್ನು ಅರ್ಥಮಾಡಿಕೊಳ್ಳುವವರಿಗೆ ಮಾತ್ರ ಉಪಯುಕ್ತ. ಅಂತಹ ಮಾತುಗಳನ್ನು ಅಪಮೌಲ್ಯ ಮಾಡುವವರಿಗೆ ಅಥವಾ ತಿಳಿದು ಗ್ರಹಿಸಲು ನಿರಾಕರಿಸುವವರಿಗೆ ಹೇಳುವುದು ನೀರನ್ನು ಜರಡಿಯಲ್ಲಿ ಸೀವ್ ಹಿಡಿದುಕೊಳ್ಳಲು ಪ್ರಯತ್ನಿಸಿದಷ್ಟೇ ಹಾಸ್ಯಾಸ್ಪದ. ನಾಲ್ಕು. ಸಂದರ್ಭಗಳು. ಈ ಗಾದೆ ಮಾತನ್ನು ಸಾಮಾನ್ಯವಾಗಿ ಎರಡು ಸಂದರ್ಭಗಳಲ್ಲಿ ಬಳಸಲಾಗುತ್ತದೆ. ಹಠಮಾರಿಗಳು ಮತ್ತು ಅಜ್ಞಾನಿಗಳು, ಯಾರು ಸತ್ಯವಿದ್ದರೂ ಅದನ್ನು ಒಪ್ಪಿಕೊಳ್ಳುವ ಮಾನಸಿಕ ಸ್ಥಿತಿಯಲ್ಲಿ ಇರುವುದಿಲ್ಲವೋ. ಅಹಂಕಾರಿಗಳು, ತಮ್ಮ ಅಭಿಪ್ರಾಯವೇ ಸರಿ ಎಂದು ಭಾವಿಸಿ ಬೇರೆಯವರ ಒಳ್ಳೆಯ ಸಲಹೆಗಳಿಗೆ ಕಿವಿಗೊಡದವರು. ಸಾರಾಂಶ: ವಿವೇಕಿಯು ಯಾರಿಗೆ ತಮ್ಮ ಮಾತು ತಲುಪುವುದಿಲ್ಲವೋ ಅಥವಾ ಅರ್ಥವಾಗುವುದಿಲ್ಲವೋ ಅಂಥವರ ಮುಂದೆ ಮೌನವಾಗಿರುವುದೇ ಲೇಸು. ಆ ವ್ಯರ್ಥವಾದದಿಂದ ದೂರ ಉಳಿದು ತಮ್ಮ ಶಕ್ತಿ ಮತ್ತು ಸಮಯವನ್ನು ಹೆಚ್ಚು ಫಲಪ್ರದ ಕೆಲಸಗಳಿಗೆ ಬಳಸಿಕೊಳ್ಳಬೇಕು ಎಂಬುದು ಈ ಗಾದೆ ಮಾತಿನ ಅಂತರಾರ್ಥ.